ಪರಿಶಿಷ್ಟ ಜಾತಿ ಸಮೀಕ್ಷೆಯ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಹೊರ ರಾಜ್ಯದ ಜನರು ಕೂಡ ಪಟ್ಟಿಯಲ್ಲಿ ಸೇರಿದ್ ಹೇಗೆ? ಹೊರ ರಾಜ್ಯದವರು ನಮ್ಮ ರಾಜ್ಯದ ಈ ಒಂದು ಸಮೀಕ್ಷೆಯಲ್ಲಿ ಆಡ್ ಆಗಿದ್ದಾರೆ. republic kannada ದಿಂದ ಮತ್ತೊಂದು ಎಕ್ಸ್ಪೋಸ್. ಯಾವ ರೀತಿ ಕರಾಮತ್ತು ನಡೆದಿದೆ, ಅಧಿಕಾರಿಗಳ ಕರಾಮತ್ತು ಇಲ್ಲಿ ಯಾವ ರೀತಿ ವರ್ಕೌಟ್ ಆಗಿದೆ, ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು, ಹೊರ ರಾಜ್ಯದ ಜನರು ಪಟ್ಟಿಯಲ್ಲಿ ಸೇರಿದ್ ಹೇಗೆ? republic kannada ಮತ್ತೊಂದು ಇವರ ಕಳ್ಳಾಟವನ್ನ ಬಯಲು ಮಾಡ್ತಾ ಇದೆ. ಏನದು? ಬನ್ನಿ ನೋಡೋಣ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಕಳ್ಳಾಟವನ್ನ ಆಡಿರುವಂತದ್ದು ಗೊತ್ತಾಗ್ತಾ ಇದೆ. ಇವರ ಕರಾಮತ್ತೀಗ ಬಟಾ ಬಯಲಾಗಿದೆ. ವೀಕ್ಷಕರೇ, ಹೊರ ರಾಜ್ಯದವರು ನಮ್ಮ ರಾಜ್ಯದ ಸಮೀಕ್ಷೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ನೋಡಿ, ಹೊರ ರಾಜ್ಯದ ಪರಿಶಿಷ್ಟರು ರಾಜ್ಯದ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಆಂಧ್ರ, ತಮಿಳುನಾಡು ಭಾಗದವರನ್ನ ಎಸ್ಸಿಗೆ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಹಳೆ ಆಪ್ನಲ್ಲಿ 1623 ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯಾಗಿದ್ದು, ಹೊಸ ಆಪ್ನಲ್ಲಿ 2264 ಕುಟುಂಬಗಳ ಅಪ್ಲೋಡ್. ಹೆಚ್ಚುವರಿಯಾಗಿ 641 ಕುಟುಂಬಗಳು ಪಟ್ಟಿಗೆ ಸೇರ್ಪಡೆಯಾಗಿದೆ. ಎಷ್ಟು? 641 ಕುಟುಂಬಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದೆ. ಕರ್ತವ್ಯ ಲೋಪ ಎಸಗಿದ ಕಂದಾಯ ಅಧಿಕಾರಿ ಕವಿತಾ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹೊರಗಿನ ರಾಜ್ಯದವರನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡೋದಕ್ಕೆ ಕಾರಣೀಕರ್ತರಾಗಿರುವಂತಹ ಅಧಿಕಾರಿಗಳು. ವಸಂತನಗರ ಉಪವಿಭಾಗದ ಅಧಿಕಾರಿ ಕವಿತಾ ಅವರನ್ನ ಅಮಾನತು ಮಾಡಲಾಗಿದೆ. ಕಾರಣ, ಇವರು ಪಕ್ಕದ ಆಂಧ್ರ, ತಮಿಳುನಾಡು ಎಸ್ಸಿ ಅವರನ್ನ ನಮ್ಮ ರಾಜ್ಯದ ಎಸ್ಸಿ ಲಿಸ್ಟ್ ಅಲ್ಲಿ ಸೇರಿಸ್ತಾರೆ. ಎಂಥ ನಿರ್ಲಕ್ಷ್ಯ, ಎಂಥ ಕಳ್ಳಾಟ, ಎಂಥ ಕರಾಮತ್ತು. ಇದಕ್ಕೂ ಏನಾದ್ರೂ ಒಂದು ರೀಸನ್ ಇರುತ್ತಲ್ಲ. ನಿಮ್ಮನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರಿಸ್ತೀನಿ, ನನಗೆ ಇಂತಿಷ್ಟು ದುಡ್ಡು ಕೊಡಿ ಅಂತ ದುಡ್ಡು ಹೊಡೆದಿದ್ರೆ ಯಾವನು ಗೊತ್ತು. ಈ ರೀತಿಯ ಕಳ್ಳಾಟಗಳು ಕೂಡ ಆಚೆ ಬಂದಿರೋದು. ಪರಿಶಿಷ್ಟ ಜಾತಿ ಸಮೀಕ್ಷೆಯ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಹೊರ ರಾಜ್ಯದ ಜನರು ಕೂಡ ಪಟ್ಟಿಯಲ್ಲಿ ಸೇರಿದ್ ಹೇಗೆ? ಹೊರ ರಾಜ್ಯದವರು ನಮ್ಮ ರಾಜ್ಯದ ಈ ಒಂದು ಸಮೀಕ್ಷೆಯಲ್ಲಿ ಆಡ್ ಆಗಿದ್ದಾರೆ. republic kannada ದಿಂದ ಮತ್ತೊಂದು ಎಕ್ಸ್ಪೋಸ್. ಯಾವ ರೀತಿ ಕರಾಮತ್ತು ನಡೆದಿದೆ, ಅಧಿಕಾರಿಗಳ ಕರಾಮತ್ತು ಇಲ್ಲಿ ಯಾವ ರೀತಿ ವರ್ಕೌಟ್ ಆಗಿದೆ, ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು, ಹೊರ ರಾಜ್ಯದ ಜನರು ಪಟ್ಟಿಯಲ್ಲಿ ಸೇರಿದ್ ಹೇಗೆ? republic kannada ಮತ್ತೊಂದು ಇವರ ಕಳ್ಳಾಟವನ್ನ ಬಯಲು ಮಾಡ್ತಾ ಇದೆ. ಏನದು? ಬನ್ನಿ ನೋಡೋಣ.
ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಕಳ್ಳಾಟವನ್ನ ಆಡಿರುವಂತದ್ದು ಗೊತ್ತಾಗ್ತಾ ಇದೆ. ಇವರ ಕರಾಮತ್ತೀಗ ಬಟಾ ಬಯಲಾಗಿದೆ. ವೀಕ್ಷಕರೇ, ಹೊರ ರಾಜ್ಯದವರು ನಮ್ಮ ರಾಜ್ಯದ ಸಮೀಕ್ಷೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ನೋಡಿ, ಹೊರ ರಾಜ್ಯದ ಪರಿಶಿಷ್ಟರು ರಾಜ್ಯದ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಆಂಧ್ರ, ತಮಿಳುನಾಡು ಭಾಗದವರನ್ನ ಎಸ್ಸಿಗೆ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಹಳೆ ಆಪ್ನಲ್ಲಿ 1623 ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯಾಗಿದ್ದು, ಹೊಸ ಆಪ್ನಲ್ಲಿ 2264 ಕುಟುಂಬಗಳ ಅಪ್ಲೋಡ್. ಹೆಚ್ಚುವರಿಯಾಗಿ 641 ಕುಟುಂಬಗಳು ಪಟ್ಟಿಗೆ ಸೇರ್ಪಡೆಯಾಗಿದೆ. ಎಷ್ಟು? 641 ಕುಟುಂಬಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದೆ. ಕರ್ತವ್ಯ ಲೋಪ ಎಸಗಿದ ಕಂದಾಯ ಅಧಿಕಾರಿ ಕವಿತಾ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹೊರಗಿನ ರಾಜ್ಯದವರನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡೋದಕ್ಕೆ ಕಾರಣೀಕರ್ತರಾಗಿರುವಂತಹ ಅಧಿಕಾರಿಗಳು. ವಸಂತನಗರ ಉಪವಿಭಾಗದ ಅಧಿಕಾರಿ ಕವಿತಾ ಅವರನ್ನ ಅಮಾನತು ಮಾಡಲಾಗಿದೆ. ಕಾರಣ, ಇವರು ಪಕ್ಕದ ಆಂಧ್ರ, ತಮಿಳುನಾಡು ಎಸ್ಸಿ ಅವರನ್ನ ನಮ್ಮ ರಾಜ್ಯದ ಎಸ್ಸಿ ಲಿಸ್ಟ್ ಅಲ್ಲಿ ಸೇರಿಸ್ತಾರೆ. ಎಂಥ ನಿರ್ಲಕ್ಷ್ಯ, ಎಂಥ ಕಳ್ಳಾಟ, ಎಂಥ ಕರಾಮತ್ತು. ಇದಕ್ಕೂ ಏನಾದ್ರೂ ಒಂದು ರೀಸನ್ ಇರುತ್ತಲ್ಲ. ನಿಮ್ಮನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರಿಸ್ತೀನಿ, ನನಗೆ ಇಂತಿಷ್ಟು ದುಡ್ಡು ಕೊಡಿ ಅಂತ ದುಡ್ಡು ಹೊಡೆದಿದ್ರೆ ಯಾವನು ಗೊತ್ತು. ಈ ರೀತಿಯ ಕಳ್ಳಾಟಗಳು ಕೂಡ ಆಚೆ ಬಂದಿರೋದು. ಪರಿಶಿಷ್ಟ ಜಾತಿ ಸಮೀಕ್ಷೆಯ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಹೊರ ರಾಜ್ಯದ ಜನರು ಕೂಡ ಪಟ್ಟಿಯಲ್ಲಿ ಸೇರಿದ್ ಹೇಗೆ? ಹೊರ ರಾಜ್ಯದವರು ನಮ್ಮ ರಾಜ್ಯದ ಈ ಒಂದು ಸಮೀಕ್ಷೆಯಲ್ಲಿ ಆಡ್ ಆಗಿದ್ದಾರೆ. republic kannada ದಿಂದ ಮತ್ತೊಂದು ಎಕ್ಸ್ಪೋಸ್. ಯಾವ ರೀತಿ ಕರಾಮತ್ತು ನಡೆದಿದೆ, ಅಧಿಕಾರಿಗಳ ಕರಾಮತ್ತು ಇಲ್ಲಿ ಯಾವ ರೀತಿ ವರ್ಕೌಟ್ ಆಗಿದೆ, ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು, ಹೊರ ರಾಜ್ಯದ ಜನರು ಪಟ್ಟಿಯಲ್ಲಿ ಸೇರಿದ್ ಹೇಗೆ? republic kannada ಮತ್ತೊಂದು ಇವರ ಕಳ್ಳಾಟವನ್ನ ಬಯಲು ಮಾಡ್ತಾ ಇದೆ. ಏನದು? ಬನ್ನಿ ನೋಡೋಣ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಕಳ್ಳಾಟವನ್ನ ಆಡಿರುವಂತದ್ದು ಗೊತ್ತಾಗ್ತಾ ಇದೆ. ಇವರ ಕರಾಮತ್ತೀಗ ಬಟಾ ಬಯಲಾಗಿದೆ. ವೀಕ್ಷಕರೇ, ಹೊರ ರಾಜ್ಯದವರು ನಮ್ಮ ರಾಜ್ಯದ ಸಮೀಕ್ಷೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ನೋಡಿ, ಹೊರ ರಾಜ್ಯದ ಪರಿಶಿಷ್ಟರು ರಾಜ್ಯದ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಆಂಧ್ರ, ತಮಿಳುನಾಡು ಭಾಗದವರನ್ನ ಎಸ್ಸಿಗೆ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಹಳೆ ಆಪ್ನಲ್ಲಿ 1623 ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯಾಗಿದ್ದು, ಹೊಸ ಆಪ್ನಲ್ಲಿ 2264 ಕುಟುಂಬಗಳ ಅಪ್ಲೋಡ್. ಹೆಚ್ಚುವರಿಯಾಗಿ 641 ಕುಟುಂಬಗಳು ಪಟ್ಟಿಗೆ ಸೇರ್ಪಡೆಯಾಗಿದೆ. ಎಷ್ಟು? 641 ಕುಟುಂಬಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದೆ. ಕರ್ತವ್ಯ ಲೋಪ ಎಸಗಿದ ಕಂದಾಯ ಅಧಿಕಾರಿ ಕವಿತಾ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹೊರಗಿನ ರಾಜ್ಯದವರನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡೋದಕ್ಕೆ ಕಾರಣೀಕರ್ತರಾಗಿರುವಂತಹ ಅಧಿಕಾರಿಗಳು. ವಸಂತನಗರ ಉಪವಿಭಾಗದ ಅಧಿಕಾರಿ ಕವಿತಾ ಅವರನ್ನ ಅಮಾನತು ಮಾಡಲಾಗಿದೆ. ಕಾರಣ, ಇವರು ಪಕ್ಕದ ಆಂಧ್ರ, ತಮಿಳುನಾಡು ಎಸ್ಸಿ ಅವರನ್ನ ನಮ್ಮ ರಾಜ್ಯದ ಎಸ್ಸಿ ಲಿಸ್ಟ್ ಅಲ್ಲಿ ಸೇರಿಸ್ತಾರೆ. ಎಂಥ ನಿರ್ಲಕ್ಷ್ಯ, ಎಂಥ ಕಳ್ಳಾಟ, ಎಂಥ ಕರಾಮತ್ತು. ಇದಕ್ಕೂ ಏನಾದ್ರೂ ಒಂದು ರೀಸನ್ ಇರುತ್ತಲ್ಲ. ನಿಮ್ಮನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರಿಸ್ತೀನಿ, ನನಗೆ ಇಂತಿಷ್ಟು ದುಡ್ಡು ಕೊಡಿ ಅಂತ ದುಡ್ಡು ಹೊಡೆದಿದ್ರೆ ಯಾವನು ಗೊತ್ತು. ಈ ರೀತಿಯ ಕಳ್ಳಾಟಗಳು ಕೂಡ ಆಚೆ ಬಂದಿರೋದು. ಪರಿಶಿಷ್ಟ ಜಾತಿ ಸಮೀಕ್ಷೆಯ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು ಕೂಡ ಈಗ ಬಟಾ ಬಯಲಾಗ್ತಾ ಇದೆ. ಹೊರ ರಾಜ್ಯದ ಜನರು ಕೂಡ ಪಟ್ಟಿಯಲ್ಲಿ ಸೇರಿದ್ ಹೇಗೆ? ಹೊರ ರಾಜ್ಯದವರು ನಮ್ಮ ರಾಜ್ಯದ ಈ ಒಂದು ಸಮೀಕ್ಷೆಯಲ್ಲಿ ಆಡ್ ಆಗಿದ್ದಾರೆ. republic kannada ದಿಂದ ಮತ್ತೊಂದು ಎಕ್ಸ್ಪೋಸ್. ಯಾವ ರೀತಿ ಕರಾಮತ್ತು ನಡೆದಿದೆ, ಅಧಿಕಾರಿಗಳ ಕರಾಮತ್ತು ಇಲ್ಲಿ ಯಾವ ರೀತಿ ವರ್ಕೌಟ್ ಆಗಿದೆ, ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳ ಕರಾಮತ್ತು, ಹೊರ ರಾಜ್ಯದ ಜನರು ಪಟ್ಟಿಯಲ್ಲಿ ಸೇರಿದ್ ಹೇಗೆ? republic kannada ಮತ್ತೊಂದು ಇವರ ಕಳ್ಳಾಟವನ್ನ ಬಯಲು ಮಾಡ್ತಾ ಇದೆ. ಏನದು? ಬನ್ನಿ ನೋಡೋಣ. ಎಸ್ಸಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಕಳ್ಳಾಟವನ್ನ ಆಡಿರುವಂತದ್ದು ಗೊತ್ತಾಗ್ತಾ ಇದೆ. ಇವರ ಕರಾಮತ್ತೀಗ ಬಟಾ ಬಯಲಾಗಿದೆ. ವೀಕ್ಷಕರೇ, ಹೊರ ರಾಜ್ಯದವರು ನಮ್ಮ ರಾಜ್ಯದ ಸಮೀಕ್ಷೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ನೋಡಿ, ಹೊರ ರಾಜ್ಯದ ಪರಿಶಿಷ್ಟರು ರಾಜ್ಯದ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಆಂಧ್ರ, ತಮಿಳುನಾಡು ಭಾಗದವರನ್ನ ಎಸ್ಸಿಗೆ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಹಳೆ ಆಪ್ನಲ್ಲಿ 1623 ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯಾಗಿದ್ದು, ಹೊಸ ಆಪ್ನಲ್ಲಿ 2264 ಕುಟುಂಬಗಳ ಅಪ್ಲೋಡ್. ಹೆಚ್ಚುವರಿಯಾಗಿ 641 ಕುಟುಂಬಗಳು ಪಟ್ಟಿಗೆ ಸೇರ್ಪಡೆಯಾಗಿದೆ. ಎಷ್ಟು? 641 ಕುಟುಂಬಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದೆ. ಕರ್ತವ್ಯ ಲೋಪ ಎಸಗಿದ ಕಂದಾಯ ಅಧಿಕಾರಿ ಕವಿತಾ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹೊರಗಿನ ರಾಜ್ಯದವರನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರ್ಪಡೆ ಮಾಡೋದಕ್ಕೆ ಕಾರಣೀಕರ್ತರಾಗಿರುವಂತಹ ಅಧಿಕಾರಿಗಳು. ವಸಂತನಗರ ಉಪವಿಭಾಗದ ಅಧಿಕಾರಿ ಕವಿತಾ ಅವರನ್ನ ಅಮಾನತು ಮಾಡಲಾಗಿದೆ. ಕಾರಣ, ಇವರು ಪಕ್ಕದ ಆಂಧ್ರ, ತಮಿಳುನಾಡು ಎಸ್ಸಿ ಅವರನ್ನ ನಮ್ಮ ರಾಜ್ಯದ ಎಸ್ಸಿ ಲಿಸ್ಟ್ ಅಲ್ಲಿ ಸೇರಿಸ್ತಾರೆ. ಎಂಥ ನಿರ್ಲಕ್ಷ್ಯ, ಎಂಥ ಕಳ್ಳಾಟ, ಎಂಥ ಕರಾಮತ್ತು. ಇದಕ್ಕೂ ಏನಾದ್ರೂ ಒಂದು ರೀಸನ್ ಇರುತ್ತಲ್ಲ. ನಿಮ್ಮನ್ನ ನಮ್ಮ ರಾಜ್ಯದ ಲಿಸ್ಟ್ ಅಲ್ಲಿ ಸೇರಿಸ್ತೀನಿ, ನನಗೆ ಇಂತಿಷ್ಟು ದುಡ್ಡು ಕೊಡಿ ಅಂತ ದುಡ್ಡು ಹೊಡೆದಿದ್ರೆ ಯಾವನು ಗೊತ್ತು. ಈ ರೀತಿಯ ಕಳ್ಳಾಟಗಳು ಕೂಡ ಆಚೆ ಬಂದಿರೋದು.